ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಇಪ್ಪತ್ತ ಮೂರನೆಯ ಶ್ಲೋಕ. ಯೋತ್ಸ್ಯಮಾನಾನ ವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯ ಚಿಕೀರ್ಷವಃ. ಶ್ಲೋಕದ ಭಾವವನ್ನು ನಾವು ನೋಡುವುದಾದ್ರೆ, ದುರ್ಯೋಧನನಿಗೆ ಪ್ರಿಯವನ್ನುಂಟು ಮಾಡಲಿಕ್ಕಾಗಿ ಈ ರಣರಂಗದಲ್ಲಿ ಯಾರೆಲ್ಲ ಬಂದು ಸೇರಿದ್ದಾರೋ, ದುರ್ಬುದ್ಧಿಯ ಧಾರ್ತರಾಷ್ಟ್ರನಿಗೆ ಅಂದ್ರೆ ದುರ್ಬುದ್ಧಿಯ ದುರ್ಯೋಧನನಿಗೆ ಸಹಾಯಕ್ಕಾಗಿ ಯಾರೆಲ್ಲ ಬಂದು ಸೇರಿದ್ದಾರೋ ಅವರೆಲ್ಲರನ್ನೂ ಕೂಡ ನಾನು ನೋಡ್ಲಿಕ್ಕೆ ಬಯಸ್ತೇನೆ ಅಂತ ಹೇಳುವಂಥದ್ದು. ಶ್ಲೋಕದ ವಿವರಣೆಯನ್ನು ನಾವು ನೋಡುವಾಗ, ಯೋತ್ಸ್ಯಮಾನರು ಅಂದ್ರೆ ಯಾರೆಲ್ಲ ಯುದ್ಧಕ್ಕಾಗಿ ಅತ್ಯಂತ ಆತುರತೆಯಿಂದ ಕಾತುರತೆಯಿಂದ ಬಂದು ಸನ್ನದ್ಧರಾಗಿದ್ದಾರೋ, ಸಿದ್ಧರಾಗಿದ್ದಾರೋ ಅವರೆಲ್ಲರೂ ಕೂಡ ಯುದ್ಧೋತ್ಸಾಹಿಗಳನ್ನು ಯೋತ್ಸ್ಯಮಾನರು ಅಂತ ಕರೀತಾರೆ. ಅಂತಹ ಯೋತ್ಸ್ಯಮಾನರು ಅವರನ್ನು ನೋಡಲು ಬಯಸ್ತೇನೆ ಅಂತ ಹೇಳಿದಂತಹ ಅರ್ಜುನ ಮುಂದೊಂದು ಪದವನ್ನು ಸೇರಿಸ್ತಾನೆ, ಅದೇ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಹೆ. ಅಂದ್ರೆ ಈ ದುರ್ಯೋಧನ ದುರ್ಬುದ್ಧಿಯುಳ್ಳವನು, ಅದು ಇಡೀ ಪ್ರಪಂಚಕ್ಕೆ ಗೊತ್ತು. ಹಾಗಿದ್ದರೂ ಕೂಡ ಅವನ ಬಳಿಗೆ ಅನೇಕರು ಬಂದು ಅವನ ಸಹಾಯಕ್ಕೆ ಅಂತ ಬಂದಿದ್ದಾರೆ. ಇಲ್ಲಿ ದುರ್ಯೋಧನನ ದುರ್ಬುದ್ಧಿಗೆ ಧೃತರಾಷ್ಟ್ರನನ್ನೂ ಕೂಡ ಹೊಣೆಗಾರರನ್ನಾಗಿ ಮಾಡ್ತಾರೆ ವೇದವ್ಯಾಸರು. ಯಾಕೆ ಅಂದ್ರೆ ದುರ್ಯೋಧನ ಮಾಡಿದಂತಹ ಅಪರಾಧಗಳು, ಸ್ವತಃ ತನ್ನ ಅಣ್ಣ ತಮ್ಮಂದರು ಸಹೋದರರನ್ನು ತಾನು ದಾಯಾದಿಗಳು ಅಂತ ಹೇಳುವಂತಹ ದೃಷ್ಟಿಯಿಂದಲೇ ನೋಡಿದ, ಅವರಿಗೆ ಕೊಡಬಾರದ ಕಷ್ಟವನ್ನು ಕೊಟ್ಟ, ಕಾಡು ಪಾಲನ್ನಾಗಿ ಮಾಡಿದ ಅಂತಹ ದುರ್ಯೋಧನನನ್ನು ಅನೇಕ ಬಾರಿ ಸ್ವತಃ ಗಾಂಧಾರಿಯೇ ಹೇಳ್ತಾಳೆ, ಈ ಮಗನನ್ನು ಒಬ್ಬನನ್ನು ತ್ಯಜಿಸಿ ಬಿಡುವ, ನಮ್ಮ ಕುರುಕುಲ ಉಳಿಯುತ್ತದೆ, ನಮ್ಮ ಇತರ ಮಕ್ಕಳು ಉಳಿಯುತ್ತಾರೆ ಅಂತ. ಆದರೂ ಕೂಡ ಪುತ್ರ ವ್ಯಾಮೋಹಕ್ಕೆ ಒಳಗಾದಂತಹ ಧೃತರಾಷ್ಟ್ರನಿಂದ ಅದು ಸಾಧ್ಯವಾಗದೆ ಹೋಯಿತು. ಹಾಗಾಗಿ ಈ ದುರ್ಯೋಧನ ಏನೆಲ್ಲ ತಪ್ಪು ಕೆಲಸಗಳನ್ನು ಮಾಡ್ತಾನೋ ಅದರಲ್ಲಿ ಸಮಪಾಲು ಧೃತರಾಷ್ಟ್ರನಿಗೂ ಉಂಟು. ಆ ರೀತಿಯಾದಂತಹ ಕುರುಡು ವ್ಯಕ್ತಿತ್ವ ಅವನದ್ದು ಹೇಗೆ ಆಗಿತ್ತೋ, ಕಣ್ಣು ಹೇಗೆ ಕುರುಡಾಗಿತ್ತೋ ಹಾಗೇ ಅವನ ಬುದ್ಧಿಯೂ ಕೂಡ ಕುರುಡಾಗಿತ್ತು. ಪುತ್ರ ವ್ಯಾಮೋಹದಲ್ಲಿ ಕುರುಡಾಗಿ ಹೋಗಿದ್ದಂತಹ ಧೃತರಾಷ್ಟ್ರನನ್ನು ಇಲ್ಲಿ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧಿ ಅಂತ ಅವನನ್ನು ಧಾರ್ತರಾಷ್ಟ್ರ ಅಂತ ದುರ್ಯೋಧನನನ್ನು ಕರೆಯುವ ಮುಖಾಂತರ ಧೃತರಾಷ್ಟ್ರನ ದುರ್ಬುದ್ಧಿಯನ್ನು, ಅವನು ಇವನಿಗೆ ಮಗನಿಗೆ ಕೊಟ್ಟಂತಹ ಪ್ರಚೋದನೆಯನ್ನು ಕೂಡ ವೇದವ್ಯಾಸರು ಸೂಚಿಸ್ತಾರೆ. ಇಂತಹ ದುರ್ಯೋಧನನಿಗೆ ಪ್ರಿಯವನ್ನುಂಟು ಮಾಡಲಿಕ್ಕೆ ಬಂದು ಸೇರಿದ್ದವರು ಅಂತ. ಈ ದುರ್ಯೋಧನನ ಪಕ್ಷವನ್ನು ನಾವು ನೋಡಿದರೆ ಅಲ್ಲಿ ಬಂದು ಸೇರಿರುವಂತಹ ಎಲ್ಲರೂ ಕೂಡ ಬೇರೆ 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 ರೀತಿಯಾದಂತಹ ಮನಸ್ಥಿತಿಯನ್ನು ಇದ್ದವರು. ಅಂದ್ರೆ ಅನೇಕರು, ಈಗ ಉದಾಹರಣೆಗೆ ದ್ರೋಣ ಇರ್ಬೋದು, ಭೀಷ್ಮ, ಕೃಪಾಚಾರ್ಯ ಮುಂತಾದವರೆಲ್ಲ ದುರ್ಯೋಧನನ ಹಂಗಿನಿಂದ ಬಂದು ಅಲ್ಲಿ ಸೇರಿದ್ದವರು. ದುರ್ಯೋಧನನ ದಾಕ್ಷಿಣ್ಯಕ್ಕೆ ಒಳಗಾಗಿ ಕುರುವಂಶದ ಅನ್ನವನ್ನು ಸೇವಿಸಿದ್ದೇವೆ ಅನ್ನುವ ಕಾರಣಕ್ಕೆ ಮನಸ್ಸಿಲ್ಲದ ಮನಸ್ಸಿನಿಂದ ಬಂದು ಸೇರಿದವರು ಇದ್ದಾರೆ. ಇವರು ಒಂದು ರೀತಿಯವರಾದ್ರೆ, ಇನ್ನೊಂದು ರೀತಿಯ ಜನ ದುರ್ಯೋಧನನ ಪಕ್ಷದಲ್ಲಿದ್ದಾರೆ, ಮನಸ್ಥಿತಿಯವರು. ಯಾರೆಲ್ಲ, ಎಂಥ ಮನಸ್ಥಿತಿ ಅಂದ್ರೆ ಅವರೆಲ್ಲರೂ ಕೂಡ ಹಿಂದೆ ಶ್ರೀಕೃಷ್ಣ ದ್ವೇಷಿಗಳಾಗಿದ್ದಂಥವರು, ಜರಾಸಂಧನ ಜೊತೆಯಲ್ಲಿ ಇದ್ದವರು. ಆದ್ರೆ ಈ ಕುರುಕ್ಷೇತ್ರ ಯುದ್ಧಕ್ಕೆ ಮೊದಲು ಜರಾಸಂಧನ ವಧೆಯಾಗಿರ್ತದೆ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಭೀಮಾರ್ಜುನರನ್ನು ಕರೆದುಕೊಂಡು ಹೋಗಿ ಭೀಮನ ಮುಖಾಂತರ ಜರಾಸಂಧನನ್ನು ವಧಿಸಿದ್ದಾನೆ. ಈಗ ಇಲ್ಲಿ ಅಂತಹ ರಾಜರೇನಿದ್ರು ಜರಾಸಂಧನ ಆಶ್ರಯದಲ್ಲಿದ್ದವರು ಅವರೆಲ್ಲ ಕೃಷ್ಣ ದ್ವೇಷಿಗಳು. ಅವರು ಬಂದು ದುರ್ಯೋಧನನಿಗೆ ಪ್ರಿಯವನ್ನು ಉಂಟು ಮಾಡುತ್ತಾ ತಾವು ತಮ್ಮ ಪಾಂಡವ ದ್ವೇಷವನ್ನು, ಕೃಷ್ಣ ದ್ವೇಷವನ್ನು ಈ ಯುದ್ಧದ ಮುಖಾಂತರ ತೀರಿಸಿಕೊಳ್ತಾ ಇದ್ದಾರೆ. ಇದು ಒಂದು ರೀತಿಯ ಜನ. ಇನ್ನೊಂದು ರೀತಿಯ ಜನ ಇದ್ದಾರೆ. ಅದನ್ನು ವ್ಯಾಖ್ಯಾನಕಾರರು ಗೀತೆಗೆ ವ್ಯಾಖ್ಯಾನ ಬರೀತಾ ಹೇಳ್ತಾರೆ ಏನು ಅಂದ್ರೆ, ಯುದ್ಧೇ ಪ್ರಿಯ ಚಿಕೀರ್ಷವಃ ಅಂತ ಇದ್ದದ್ದು ಯುದ್ಧೇ ಅಪ್ರಿಯ ಚಿಕೀರ್ಷವಃ ಅಂತ ನಾವು ಮಾಡ್ಕೊಳ್ಬಹುದು. ಅಂದ್ರೆ ದುರ್ಯೋಧನನಿಗೆ ಅಪ್ರಿಯವನ್ನು ಉಂಟು ಮಾಡ್ಲಿಕ್ಕೋಸ್ಕರವೂ ಕೆಲವರು ಬಂದು ದುರ್ಯೋಧನನ ಪಕ್ಷದಲ್ಲಿ ಸೇರಿಕೊಂಡಿದ್ದಾರೆ. ಉದಾಹರಣೆಗೆ ಶಲ್ಯ ಮುಂತಾದಂಥವರು. ಶಲ್ಯ ಯಾರು ಅಂದ್ರೆ ಶಲ್ಯ ಪಾಂಡವರ ಸೋದರ ಮಾವ, ಮಾದ್ರಿಯ ಸಹೋದರ. ಈ ನಕುಲ ಸಹದೇವರಿಗೆ ಸ್ವಂತ ಸೋದರ ಮಾವ ಆಗುವಂತವನು ಈ ಶಲ್ಯ ಮಹಾರಾಜ, ಮದ್ರ ದೇಶದ ದೊರೆಯವನು. ಈ ಶಲ್ಯನನ್ನು ಮೋಸದಿಂದ ತನ್ನ ಪಕ್ಷಕ್ಕೆ ಸೇರಿಸಿಕೊಂಡಿರ್ತಾನೆ ದುರ್ಯೋಧನ. ಆದ್ರೆ ಶಲ್ಯ ಯುದ್ಧಕ್ಕೆ ಮೊದಲು ಯುಧಿಷ್ಠಿರನನ್ನು ಭೇಟಿಯಾಗಿ ಯಾವಾಗ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ಯುದ್ಧ ಬಂದು ನಿಂತಿರ್ತದೋ ಆವಾಗ ಕರ್ಣನ ಸಾರಥಿಯಾಗಿ ನಾನು ಬರ್ತೇನೆ, ಬಂದು ಆತನ ಬಲವನ್ನು, ಉತ್ಸಾಹವನ್ನು, ಯುದ್ಧೋತ್ಸಾಹವನ್ನು ತಣಿಸುವಂತಹ ಕೆಲಸವನ್ನು ನನ್ನ ಮಾತುಗಳ ಮುಖಾಂತರ ನಾನು ಮಾಡ್ತೇನೆ, ಅವನನ್ನು ಮಾನಸಿಕವಾಗಿ ಕುಗ್ಗುವಂತಹ ಸ್ಥಿತಿಗೆ ತಂದು ನಿಲ್ಲಿಸ್ತೇನೆ ಅಂತ ದುರ್ಯೋಧನನಿಗೆ ಅಪ್ರಿಯವನ್ನೇ ಉಂಟು ಮಾಡ್ತೇನೆ ಅಂತ ಯುಧಿಷ್ಠಿರನಿಗೆ ಮಾತು ಕೊಟ್ಟು ಬಂದಿದ್ದ ಈ ಶಲ್ಯ. ಇಂತಹವರೂ ಕೂಡ ದುರ್ಯೋಧನನ ಪಕ್ಷದಲ್ಲಿದ್ದಾರೆ. ಹೀಗೆ ಕೌರವ ಪಕ್ಷದಲ್ಲಿ ಮೂರು ರೀತಿಯ ಮನಸ್ಥಿತಿಯ ಜನರು ಬಂದು ಅಲ್ಲಿ ಸೇರಿಕೊಂಡಿದ್ದಾರೆ. ಮೊದಲನೆಯದಾಗಿ ಹಂಗಿನಿಂದ, ದುರ್ಯೋಧನನ ಹಂಗಿನಿಂದ ಬಂದು ಯುದ್ಧಕ್ಕೆ ಮಾಡ್ತಾ ಇರುವಂತವರು ದಾಕ್ಷಿಣ್ಯಕ್ಕೆ ಬಿದ್ದು, ಅಲ್ಲದೆ ಪಾಂಡವ ದ್ವೇಷದಿಂದ, ಕೃಷ್ಣ ದ್ವೇಷದಿಂದ ಬಂದು ದುರ್ಯೋಧನನಿಗೆ ಸೇರಿಕೊಂಡವರು ದುರ್ಯೋಧನನ ಪಕ್ಷಕ್ಕೆ. ಅಲ್ಲದೆ ಇನ್ನೊಂದು ಪಕ್ಷ ಯಾವುದು ಅಂತ ಹೇಳಿದ್ರೆ ಅವರು ಶಲ್ಯ ಮುಂತಾದವರು, ದುರ್ಯೋಧನನಿಗೆ ಅಪ್ರಿಯವನ್ನು ಉಂಟು ಮಾಡ್ಲಿಕ್ಕೋಸ್ಕರ ಬಂದು ಸೇರಿದವರು. ಇಂತಹ ಈ ಎಲ್ಲಾ ಜನರನ್ನೂ ಕೂಡ, ಇವರೆಲ್ಲರೂ ಯೋತ್ಸ್ಯಮಾನರು, ಇವರೆಲ್ಲರನ್ನೂ ಕೂಡ ನಾನು ನೋಡ್ಲಿಕ್ಕೆ ಬಯಸ್ತೇನೆ, ರಥವನ್ನು ಕೊಂಡೋಗಿ ಆ ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು ಅಂತ ಅರ್ಜುನ ಹೇಳುವಂಥದ್ದು ಈ ಶ್ಲೋಕದ ಸಂಪೂರ್ಣ ವಿವರಣೆ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.